ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಹಲೋ, ಎಲ್ರಿಗೂ ನಮಸ್ಕಾರ. Healthy lifestyle with Shree ಲೈಫ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬಟ್ ಹೆಲ್ತಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಕಡಿಮೆ ಖರ್ಚಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಅಂಗನವಾಡಿಯಲ್ಲಿ ಸಿಗುವಂತಹ ನಂದಿನಿ ಹಾಲಿನ ಪುಡಿ. ಇದನ್ನು ನನ್ನ ಮಗಳಿಗೆ ಕೊಡ್ತಾರೆ. ನಾನು ಕಾಫಿ ಟೀಗೆ ಹಾಲ್ಗೇನು ಬಳಸಲ್ಲ. ಹಾಗಾಗಿ ಇದರಿಂದ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ 2 ಕಪ್ಪಷ್ಟು ಹಾಲಿನ ಪೌಡ್ರನ್ನ ತೊಗೊಂಡಿದ್ದೀನಿ. 1 ಕಪ್ ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ ತುಪ್ಪನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಕಪ್ನಷ್ಟು ಸಕ್ಕರೆ ಕೂಡ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬಾಣಲೆಗೆ ನಾವು ತೊಗೊಂಡಿದ್ದಂಥ ಹಾಲಿನ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹಾಲನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನಾವಿದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಕೂಡ ಗಂಟಿಲ್ಲದೆ ಇರೋ ರೀತಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋತಾ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಆವಾಗದು ಮಿಕ್ಸ್ ಆದಮೇಲೆ ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇವಾಗ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನಾವು ಆವಾಗಲೇ ಏನು ತೊಗೊಂಡಿದ್ವೋ ಆ ಸಕ್ಕರೆನ ಕೂಡ ಸೇರಿಸಿ ಮತ್ತೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಸಕ್ಕರೆ ಪೂರ್ತಿ ಕರ್ಗೋವರೆಗೂ ಮಿಕ್ಸ್ ಮಾಡಿಕೊಂಡ್ರೆ ಅದು ಮತ್ತೆ ತೆಳ್ಳಗಾಗುತ್ತೆ. ನೀವು ಮತ್ತೆ ಅದನ್ನು ಕೈಯಾಡಿಸ್ತಾ ಬರಬೇಕು. ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ತುಪ್ಪನ ಸೇರಿಸ್ಕೋತಾ ನೀಟಾಗಿ ಕೈಯಾಡಿಸ್ತಾ ಇದ್ದರೆ ಮತ್ತೆ ಅದು ಗಟ್ಟಿ ಆಗುತ್ತೆ. ಈ ರೀತಿ ಗಟ್ಟಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ನ ಸೇರಿಸಿದ್ದಾದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ಒಂದು ತುಪ್ಪ ಸವರಿರೋ ಅಂಥ ಒಂದು ಪ್ಲೇಟ್ಗೆ ನಾವು ಅದನ್ನು ಏನು ಸ್ವೀಟ್ನ ಹಾಕ್ಕೊಳ್ಳೋಣ. ನಾವು ಇದನ್ನು ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸಿ ಹಾಕ್ಕೋಬೇಕು. ಅದಾದಮೇಲೆ ಅದಕ್ಕೆ ಒಂದು ಶೇಪ್ ಕೊಡಬೇಕಾಗುತ್ತೆ. ನಾನಿಲ್ಲಿ ಅದು ತುಂಬ ಬಿಸಿ ಇದೆ ಅಂತ ಸ್ವಲ್ಪ ತಣ್ಣೀರಲ್ಲಿ ಕೈಯನ್ನು ಎದ್ಕೊಂಡು ನೀಟಾಗಿ ಒಂದು ಶೇಪ್ ಕೊಟ್ಕೋತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಶೇಪ್ ಕೊಟ್ಕೋಬೋದು, ಅಥವಾ ರೌಂಡಾಗಿ ಕೈಯಲ್ಲಿನೇ ಉಂಡೆ ಮಾಡಿ ಪ್ರೆಸ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವಯರ್ ಶೇಪಲ್ಲಿ ಶೇಪ್ ಕೊಡ್ತಾಯಿದ್ದೀನಿ. ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಉಂಡೆ ಏನು ಮಾಡಿಲ್ಲ. ಇವಾಗ ತಣ್ಣಗಾಗಿದೆ. ಈ ರೀತಿ ತಣ್ಣಗಾದಮೇಲೆ ಅದನ್ನು ನೀಟಾಗಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವಯರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅದಿನ್ನೂ ಸ್ವಲ್ಪ ಆರ್ಕೋಬೇಕಿತ್ತು, ಬಟ್ ನಾನು ಕಟ್ ಮಾಡಿಬಿಟ್ಟೆ ಇಡೋಣ ಅಂತೇಳಿ ಕಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಚಾಕುಗೆ ಅಂಟ್ಕೋತಾ ಇದೆ. ಬಟ್ ಓಕೆ, ಇದು ಅದು ಆಮೇಲೂ ಕೂಡ ತಣ್ಣಗಾಗುತ್ತೆ.
ನೋಡಿದ್ರಲ್ವ ಫ್ರೆಂಡ್ಸ್, ಈ ರೀತಿ ಸ್ವೀಟ್ನ ಮಾಡಿದ ಮೇಲೆ ನಿಮಗೆ ಯಾವ ರೀತಿ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಮೇಲೆ ಬೇಕು ಅಂದರೆ ಇಡ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ನಾನಿಲ್ಲಿ ಪಿಸ್ತಾನ ಕಟ್ ಮಾಡಿ ಒಂದೊಂದೇ ಸೇರಿಸ್ತಾ ಇದ್ದೀನಿ. ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ ಅನ್ನೋ ಒಂದೇ ಕಾರಣಕ್ಕೆ. ಬೇಕು ಅಂದರೆ ನೀವು ಈ ರೀತಿ ರೌಂಡಾಗಿ ಉಂಡೆ ಕಟ್ಟಿ ಪ್ರೆಸ್ ಮಾಡಿ ಕೂಡ ಅದರೊಳಗಡೆ ಡ್ರೈ ಫ್ರೂಟ್ಸ್ನ ಬಾದಾಮಿ ಅಥವಾ ಪಿಸ್ತಾ, ಗೋಡಂಬಿ ಯಾವುದನ್ನು ಬೇಕಾದರೂ ಸೇರಿಸ್ಬೋದು. ಎಷ್ಟು ಈಸಿಯಾಗಿ ಕಡಿಮೆ ಖರ್ಚಿನಲ್ಲಿ ಮಕ್ಕಳಿಗೆ ಸ್ವೀಟ್ ಮಾಡಿಕೊಡ್ಬೋದು ಅಂತ ನೋಡಿದ್ರಲ್ವ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಒಂದು ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಓಕೆ, ಇದು ನನ್ನ ಮಧ್ಯಾಹ್ನದ ಊಟದ ಪ್ಲೇಟ್. ಕೆಂಪಕ್ಕಿ ಅನ್ನ, ಕ್ಯಾರೆಟ್ ಮತ್ತು ಕಡಲೆಬೇಳೆ ಪಲ್ಯ, ಸೌತೆಕಾಯಿ, ಹಾಗೆ ಮಿಕ್ಸ್ ಸ್ಪ್ರೌಟ್ಸ್ ಸಾಂಬಾರು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.